ನಮಸ್ಕಾರ ವೀಕ್ಷಕರೇ, Janara Koogu newsಗೆ ಸ್ವಾಗತ. ವಾರ್ತೆಗಳ ವಿವರ. ರಾಜ್ಯ ಹೆದ್ದಾರಿ ಕಾಮಗಾರಿಗೆ ಅತಿಕ್ರಮಿತ ಪುರಸಭೆ ಮಳಿಗೆಗಳ ತೆರವು, ಭದ್ರತೆಗೆ ಪೊಲೀಸರಿಗೆ ಶಾಸಕ ನಡಹಳ್ಳಿ ಸೂಚನೆ. Muddebihal ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ಪಿಲಿಕೆಮ್ಮ ದೇವಸ್ಥಾನದವರೆಗೆ ಇರುವ ಎರಡೂ ಬದಿಯ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಪುರಸಭೆಯ ಮಳಿಗೆಗಳು ಸೇರಿದಂತೆ ಅತಿಕ್ರಮಣಗೊಂಡಿರುವ ಕಟ್ಟಡಗಳನ್ನು ತೆರವುಗೊಳಿಸುವ ವೇಳೆ ಅಗತ್ಯ ಭದ್ರತೆ ನೀಡಬೇಕು ಎಂದು ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರು ಪೊಲೀಸ್ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದ ಹೊಸ ಸರ್ಕ್ಯೂಟ್ ಹೌಸ್ನಲ್ಲಿ ಮಂಗಳವಾರ ಕೆಆರ್ಡಿಸಿಎಲ್ ಅಧಿಕಾರಿಗಳು, ರಾಜ್ಯ ಹೆದ್ದಾರಿ ಕಾಮಗಾರಿ ನಿರ್ವಹಿಸುತ್ತಿರುವ ಅಶೋಕ್ ಬಿಲ್ಡ್ಕಾನ್ ಕಂಪನಿ ಅಧಿಕಾರಿಗಳು, ಪುರಸಭೆ ಹಾಗೂ ಪೊಲೀಸ್ ಅಧಿಕಾರಿಗಳ ಜಂಟಿ ಸಭೆಯಲ್ಲಿ ಅವರು ಮಾತನಾಡಿದರು.
ಚೀಫ್ ಆಫೀಸರಿಗೆ ಕರೆದು ಹೇಳಿದ್ರೆ, ಲಾಸ್ಟ್ ಟೈಮ್ CPI ಅವರಿದ್ರು, ತಹಸೀಲ್ದಾರ್ ಇದ್ರು, ಮೀಟಿಂಗ್ ಅಲ್ಲಿ ಎಲ್ಲ ಇದ್ದಾಗೂ ಹೇಳಿದ್ವಿ. ಪರ್ಯಾಯವಾಗಿ ಬೇರೆ ಜಾಗ ಹುಡುಕಿ ಅವ್ರಿಗೆ ಅಲ್ಲಿ ವ್ಯವಸ್ಥೆ ಮಾಡಿ, ಉಳಿದೆಲ್ಲ ಕ್ಲೀನ್ ಮಾಡಿ ಟ್ರಾಫಿಕ್ ಕ್ಲಿಯರೆನ್ಸ್ ಮಾಡೋದಕ್ಕೆ. ಮೇನ್ ರೋಡ್ ಎಲ್ಲ ಎರಡೇ, ಒಂದು ಮುನ್ಸಿಪಾಲ್ಟಿ ಬಿಲ್ಡಿಂಗ್ ಬರ್ತದೆ, ಇನ್ನೊಂದು ಯಾವುದೋ ಒಂದು ಮೂರು ಗೋಡೆ ಬರ್ತದೆ. ಅದು ಅನಿವಾರ್ಯ ರೋಡಲ್ಲಿ ಇದ್ದಾಗ ಏನು ಬರ್ತದೆ?
ಆಮೇಲೆ ಇನ್ನೊಂದು ನೀರು ಆರ್ಸಿ ಸಂಖ್ಯೆ ಸಂಬಂಧ ಎರಡು.
ಫಸ್ಟ್ ನಾನು ಒನ್ ಬೈ ಒನ್ ಬಂದಿದ್ದೆ, ಒಂದೇ ಸಲ ವಿಷಯಕ್ಕೆ ಅಲ್ಲಿ ಜಂಪ್ ಆಗಬಾರ್ದು. ಈಗ ಬಸವೇಶ್ವರ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ ಮತ್ತೇನು ಪ್ರಾಬ್ಲಮ್ ಇದೆ ಅಂತ ನಿಮಗೆ ಕಾಂಟ್ರಾಕ್ಟರ್ಗೆ ಈಗ ಹೇಳು, ಏನು ಪ್ರಾಬ್ಲಮ್ ಇದ್ರೆ ಹೇಳಿ.
ನಾವು ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಲೋಕಲ್ ಬಂದು ನಿಲ್ಲಿಸ್ತಾರೆ ಸರ್, ಅದಕ್ಕೆ ನಾನು
ಯಾರಿಗೆ? ಈಗ ನೀವು ಒಂದು ಅಕಸ್ಮಾತ್ ನಿಲ್ಲಿಸಿದ್ರೆ ನಿಮ್ಮವರೊಬ್ಬರು ರೆಸ್ಪಾನ್ಸಿಬಲ್ ಪರ್ಸನ್ ಇಲ್ಲಿ ಇರಬೇಕು, ಅರ್ಥ ಆಯ್ತಾ?
ರಸ್ತೆ ಕಾಮಗಾರಿ ನಿರ್ವಹಣೆ ಮಾಡುತ್ತಿರುವ ಕೆಆರ್ಡಿಸಿಎಲ್ ಅಧಿಕಾರಿಗಳು ಹಾಗೂ ಅಶೋಕ್ ಬಿಲ್ಡ್ಕಾನ್ ಕಂಪನಿಯ ಅಧಿಕಾರಿಗಳು ಮಾತನಾಡಿ, ಕಾಮಗಾರಿಗೆ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಬಸವೇಶ್ವರ ವೃತ್ತದ ಎಡಬದಿಯಲ್ಲಿರುವ ಡಬ್ಬಾ ಅಂಗಡಿಗಳು, ಪುರಸಭೆಗೆ ಕಟ್ಟಡಕ್ಕೆ ಹೊಂದಿಕೊಂಡಿರುವ ಮಳಿಗೆಗಳು ಹಾಗೂ ಸಂಗೊಳ್ಳಿ ರಾಯಣ್ಣ ವೃತ್ತದ ಸಮೀಪದಲ್ಲಿ ಬರುವ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ ಮೂವರು ಅಧಿಕಾರಿಗಳ ಸಮಾಧಿಯನ್ನು ತೆರವುಗೊಳಿಸಬೇಕಾಗುತ್ತದೆ ಎಂದು ಮಾಹಿತಿ ನೀಡಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಶಾಸಕ ನಡಹಳ್ಳಿ ಅವರು, ಸಾರ್ವಜನಿಕರ ಸಂಚಾರಕ್ಕೆ ಇರುವ ರಸ್ತೆಯನ್ನು ಯಾರೇ ಅತಿಕ್ರಮಿಸಿದ್ದರೂ ಅದನ್ನು ತೆರವುಗೊಳಿಸಿ ಕಾನೂನು ಪ್ರಕಾರ ರಸ್ತೆ ಕಾಮಗಾರಿ ನಡೆಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಅಶೋಕ್ ಬಿಲ್ಡ್ಕಾನ್ ಪ್ರಾಜೆಕ್ಟ್ ಮ್ಯಾನೇಜರ್ ಕೊಟ್ರೇಶ್ ಮಾತನಾಡಿ, ಅಕ್ಟೋಬರ್ 15ರಿಂದ ಅಂಬೇಡ್ಕರ್ ವೃತ್ತದಿಂದ ರಸ್ತೆ ಕಾಮಗಾರಿ ಆರಂಭಿಸಿ ಜನವರಿ ಮೊದಲನೇ ವಾರದಲ್ಲಿ ಅಂಬೇಡ್ಕರ್ ವೃತ್ತದಿಂದ ಪಿಲಿಕೆಮ್ಮ ದೇವಸ್ಥಾನದವರೆಗೆ ರಸ್ತೆ ಕಾಮಗಾರಿ, ವಿದ್ಯುತ್ ದೀಪ ಹಾಗೂ ವ್ಯವಸ್ಥಿತ ಫುಟ್ಪಾತ್ ನಿರ್ಮಿಸಲಾಗುವುದು ಎಂದು ತಿಳಿಸಿದರು. ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಮಾತನಾಡಿ, ಬನಶಂಕರಿ ವೃತ್ತದಿಂದ ಪಿಲಿಕೆಮ್ಮ ದೇವಸ್ಥಾನದವರೆಗೆ ವಾಕಿಂಗ್ ಫುಟ್ಪಾತ್ ಮಾಡಲು ಪ್ರಸ್ತಾವನೆ ಸಲ್ಲಿಸಬೇಕೆಂದು ತಿಳಿಸಿದರು. ಪಟ್ಟಣದಲ್ಲಿ ಕುಡಿಯುವ ನೀರಿನ ಪೈಪ್ ಎಲ್ಲೆಲ್ಲಿ ಒಡೆದಿದೆಯೋ ಅದನ್ನು ಪರಿಶೀಲನೆ ನಡೆಸಿ ದುರಸ್ತಿಗೊಳಿಸಿ ರಸ್ತೆ ಕಾಮಗಾರಿಗೆ ತೊಂದರೆಯಾಗದಂತೆ ಅನುಕೂಲ ಮಾಡಿಕೊಡುವಂತೆ ಮುಖ್ಯಾಧಿಕಾರಿಗೆ ಶಾಸಕರು ಸೂಚಿಸಿದರು. ಸಭೆಯಲ್ಲಿ ತಹಶೀಲ್ದಾರ್ ಎಂಎಸ್ ಭಗವಾನ್, ಮುಖ್ಯಾಧಿಕಾರಿ ಶೇಖರಪ್ಪ ಇಳಿಗರ್, ಬಿಜೆಪಿ ಮುಖಂಡ Malkendragowda Patil, KRDCL AE BS Patil, RT Satish Babu, AE Manjunath, surveyor Venkat ಇನ್ನಿತರರು ಇದ್ದರು.
ಎರಡು ಕಡೆ ಟೋಲ್ ಸಂಗ್ರಹ ನಾಕ. ಹುನಗುಂದದಿಂದ ತಾಳಿಕೋಟೆಯವರೆಗೆ ನಿರ್ಮಾಣವಾಗುತ್ತಿರುವ ರಾಜ್ಯ ಹೆದ್ದಾರಿಯಲ್ಲಿ ಎರಡು ಕಡೆ ಟೋಲ್ ನಾಕ ಮಾಡಲಾಗುತ್ತದೆ. ದೇವರ ಹುಲುಬಾಳದಲ್ಲಿ ಒಂದು ಹಾಗೂ ದನ್ನೂರು ಬಳಿ ಇನ್ನೊಂದು ಟೋಲ್ ನಾಕ ನಿರ್ಮಾಣ ಮಾಡಲಾಗುತ್ತಿದೆ ಎಂದು ರಸ್ತೆ ಅಭಿವೃದ್ಧಿ ಮಾಡುತ್ತಿರುವ ಅಧಿಕಾರಿಗಳು ಸಭೆಗೆ ಮಾಹಿತಿ ನೀಡಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.